ಒದಗಿಸಿದ್ದೀನಿ ಏನಾದರೂ ಪರ್ಟಿಕ್ಯುಲರ್ ಏನಾದರೂ ಇದ್ರೆ ಸ್ಪೆಸಿಫಿಕ್ ಎಲ್ಲ ಕಂತುಗಳನ್ನು ಕೂಡ ನಾವು ತಲುಪಿಸಿದ್ದೇವೆ ಅಂತಕ್ಕಂಥ ಮಾಹಿತಿಯನ್ನು ಮಾನ್ಯ ಸಚಿವರು ಕೊಟ್ಟಿದ್ದಾರೆ ನಾನು ಮಾನ್ಯ ಸಚಿವರಿಗೆ ಕೇಳಕ್ಕೆ ಬಯಸ್ತೇನೆ ಇಪ್ಪತ್ತೈದನೇ ವರ್ಷದ ಅಂದರೆ ಇದೇ ವರ್ಷದಲ್ಲಿ ಇರ್ತಕ್ಕಂಥ ಫೆಬ್ರವರಿ ಮತ್ತು ಮಾರ್ಚ್ ಆ ಎರಡು ತಿಂಗಳ ಹಣ ಇನ್ನೂವರೆಗೆ ಯಾರಿಗೂ ಜಮೆ ಆಗಿಲ್ಲ ಅದಕ್ಕೆ ಕಾರಣ ಏನು ಅನ್ನೋದ್ ಒಂದು ಸ್ಪಷ್ಟೀಕರಣ ಕೊಟ್ಟರೆ ಸರಿಯಾಗುತ್ತೆ ಮಾನ್ಯಸಭಾಧ್ಯಕ್ಷರೇ ಗೃಹಲಕ್ಷ್ಮಿ ಯೋಜನೆ ಇದು ಇಡೀ ವಿಶ್ವದಲ್ಲಿಯೇ ಮಹಿಳೆಯರ ಆರ್ಥಿಕ ಸಬಲೀಕರಣ ಮಾಡಲಿಕ್ಕೆ ಒಂದು ದೊಡ್ಡ ಗುರುತರವಾದ ಹೆಜ್ಜೆ ಅಂತ ನಾನು ಸದನಕ್ಕೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಮತ್ತು ಈ ನಮ್ಮ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯನ್ನು ಬೇರೆ ರಾಜ್ಯಗಳಲ್ಲಿ ಕರ್ನಾಟಕ ಆಗಿ ತೆಗೆದುಕೊಂಡು ಎಲ್ಲರೂ ಮಾಡ್ತಾ ಇರೋದನ್ನು ಸದನ ಗಮನಕ್ಕೂ ತರಬೈಸ್ತೀನಿ ಅದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ ಅದರಲ್ಲೂ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡಲಿಕ್ಕೆ ಬಹಳಷ್ಟು ದೊಡ್ಡ ಒಂದು ಮಹದ ಆಕಾಂಕ್ಷೆಯನ್ನು ಇಟ್ಕೊಂಡು ಈ ಯೋಜನೆಯನ್ನು ನಾವು ಜಾರಿಗೆ ತಂದ್ವಿ ಇಲ್ಲಿಯವರೆಗೆ ಸಭಾಧ್ಯಕ್ಷರೇ ತಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ ಸುಮಾರು ಐವತ್ತು ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಗೃಹಲಕ್ಷ್ಮಿಯ ಫಲಾನುಭವಿಗಳಿಗೆ ಯಾವತ್ತಿನಿಂದ ಈ ಯೋಜನೆ ಶುರು ಆಯಿತು ಇಲ್ಲಿಯವರೆಗೆ ಸುಮಾರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಯನ್ನು ಗೃಹಲಕ್ಷ್ಮಿ ಯೋಜನೆಗೆ ನಾವು ದುಡ್ಡನ್ನು ಕೊಟ್ಟಿದ್ದೇವೆ ಅದು ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತನ್ನು ನಾನು ಮಾನ್ಯ ಸದಸ್ಯರಿಗೆ ತಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ ಇಪ್ಪತ್ತ್ಮೂರು ಕಂತನ್ನು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರಿಗೆ ಮನೆಯ ಯಜಮಾನಿಗಳಿಗೆ ಅಂದರೆ ಒಬ್ಬೊಬ್ಬರಿಗೆ ನಲವತ್ತಾರು ಸಾವಿರ ರೂಪಾಯಿಗಳು ಇಂಡಿವಿಜುವಲ್ ಒಬ್ಬೊಬ್ಬರಿಗೆ ಫಲಾನುಭವಿಗಳಿಗೆ ನಲ್ವತ್ತಾರು ಸಾವಿರ ರೂಪಾಯಿಗಳನ್ನು ಇಲ್ಲಿಯವರೆಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಿದೆ ತಮಗೆ ಹೇಳಲಿಕ್ಕೆ ಬಯಸ್ತೇನೆ ಆಗಸ್ಟ್ವರೆಗೂ ನಾವು ಕ್ಲಿಯರ್ ಮಾಡಿದ್ದೇವೆ ತಮ್ಮ ಗಮನಕ್ಕೂ ತರಲಿಕ್ಕೆ ಬಯಸ್ತೇನೆ ಇದರಲ್ಲಿ ತಾವು ಕೇಳಿದ್ದೀರಾ ಪ್ರಶ್ನೆಯಲ್ಲಿ ತಾವು ಮಾಹಿತಿಗೆ ಕೇಳಿದಾಗ ಏನಾದರೂ ತಾಂತ್ರಿಕ ದೋಷ ಇತ್ತು ಅಂತ ಹೌದು ಒಂದು ಮೂರು ತಿಂಗಳು ನಮಗೆ ಸ್ವಲ್ಪ ಕನ್ಫ್ಯೂಷನ್ ಆಯಿತು ಯಾಕಂದರೆ ನೇರವಾಗಿ ನಮ್ಮ ಇಲಾಖೆಯಿಂದ ನೇರವಾಗಿ ಫಲಾನುಭವಿಗಳಿಗೆ ನಾವು ಮುಂಚೆ ಯೋಜನೆ ಹಣವನ್ನು ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಕಳಿಸ್ತಾ ಇದ್ವಿ ಅದಾದ ನಂತರ ನಾವು ತಾಲೂಕ್ ಪಂಚಾಯಿತಿ ಮುಖಾಂತರ ಕೊಡೋದರಿಂದ ಒಂದು ಎರಡು ಮೂರು ತಿಂಗಳು ಡಿಲೇ ಆಯಿತು ಬಟ್ ನಮ್ಮ ಉದ್ದೇಶ ಮಾನ್ಯ ಸಭಾಧ್ಯಕ್ಷರೇ ಏನು ಮಹಿಳೆಯನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡಬೇಕಂತ ಇದ್ವಿ ಆ ಉದ್ದೇಶದಿಂದ ಹಿಂದೆ ಸರಿಯುವಂಥ ಪ್ರಶ್ನೆಯೇ ಇಲ್ಲ ಇದರಲ್ಲಿ ಯಾವುದೇ ರೀತಿಯಾದಂಥ ಗೊಂದಲಗಳಿಲ್ಲ ಭಾಳ ಸ್ಪಷ್ಟತೆಯಿಂದ ಭಾಳಷ್ಟು ಬದ್ಧತೆಯಿಂದ ನಾವು ಈ ಯೋಜನೆಯನ್ನ ಜಾರಿಗೆ ತಂದಿದ್ದೇವೆ ಅದೇ ಪ್ರಕಾರ ಮುಂದೆ ಕೂಡ ನಾವು ನಡ್ಕೊಂಡು ಹೋಗ್ತೀವಿ ಇದರಲ್ಲಿ ನಾವು ಯಾವುದೇ ರಾಜಕಾರಣ ಮಾಡ್ತಲ್ಲ ಯಾವುದೇ ಸ್ವಾರ್ಥ ಇಲ್ಲ ಬಹಳಷ್ಟು ನೀಟಾಗಿ ಕರೆಕ್ಟಾಗಿ ಯಾವುದೇ ಒಂದು ರೂಪಾಯಿ ಹೆಚ್ಚು ಕಡಿಮೆ ಈಚೆ ಆಚೆ ಆಗದೆ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟ್ ಆಗಿ ಮನೆಯ ಯಜಮಾನಿಗೆ ದುಡ್ಡನ್ನು ತಲುಪಿಸುವಂತ ಕೆಲಸ ಮಾಡ್ತಾ ಇದ್ದೀವಿ ಓಕೆ ಅಲ್ಲ ಹೇಳಿ ನಾ ಕೇಳಿದ್ದೆ ಬಿಟ್ಟು ಎಲ್ಲ ಹೇಳಿದರು ನಾನು ಕೇಳಿದ್ದು ಫೆಬ್ರವರಿ ಮತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ದುಡ್ಡು ಇನ್ನೂವರೆಗೆ ಬಂದಿಲ್ಲ ಅಂತೇಳಿ ಅದನ್ನ ಬಿಟ್ಟು ವಿಶ್ವ ತಿಳಿದು ಎಲ್ಲ ಹೇಳಿದ್ರು ಅದ್ರ ಬಗ್ಗೆ ಫೆಬ್ರವರಿ ಮತ್ತು ಮಾರ್ಚ್ ಹಣ ಯಾಕೆ ಬಂದಿಲ್ಲ ಇನ್ನೂವರೆಗೆ ಯಾಕೆ ಬಿಡುಗಡೆ ಆಗಿಲ್ಲ ಅದನ್ನ ಸ್ಪಷ್ಟೀಕರಣ ಕೊಡ್ರಿ ಸಭಾಧ್ಯಕ್ಷರೇ ಈಗಲೇ ಸದಸ್ಯರ ಗಮನಕ್ಕೂ ತೆಗೆದ್ಕೊಂಡ್ ಸದಸ್ಯ ಗಮನಕ್ಕೂ ತೆಗೆದ್ಕೊಂಡ್ ಬಂದಿದ್ದೀನಿ ಇಲ್ಲಿಯವರೆಗೆ ಇಪ್ಪತ್ಮೂರ್ ಕಂತನ್ನ ಕ್ಲಿಯರ್ ಮಾಡಿದೀವಿ ಆಗಸ್ಟ್ ವರೆಗೂ ಕೂಡ ನಾವು ಹಣವನ್ನ ಹಾಕಿದೀವಿ ಅಂತ ನಾನು ಕ್ಲಿಯರ್ ಮಾಡಿದ್ದೀನಿ ಅವ್ರದ್ದು ಲಾಸ್ಟ್ ಇಯರ್ದು ಮಾರ್ಚ್ ಮತ್ತ್ ಏಪ್ರಿಲ್ದು ಮಾರ್ಚ್ ಮಲಾಲ್ ಫೆಬ್ರವರಿ ಅಲ್ಲಲ್ಲ ಮೇಡಮವ್ರ ಫೆಬ್ರವರಿ ಮತ್ತ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದು ಲಾಸ್ಟ್ ಎರಡ್ ಹಣವನ್ನ ನೀವು ಇನ್ನೂ ಹಾಕಿಲ್ಲ ಯಾರು ನಾಲ್ಕು ಸಾವಿರದಿಂದ ದಯವಿಟ್ ಕೇಟ್ರು ಅವ್ರು ನಾಲ್ಕ್ ಇನ್ಫಾರ್ಮೇಷನ್ ಸರಿ ಕೊಟ್ಟಾರ ಇಲ್ಲೊ ಗೊತ್ತಿಲ್ಲ ಅವ್ರ ಮಂಚಾಲ ಎನ್ವೈರ್ ಮಾಡಿ ಆಗಸ್ಟ್ ವರ್ಗೂ ಕ್ಲಿಯರ್ ಮಾಡಿದ ನೀವು ಫೆಬ್ರವರಿ ಮಾರ್ಚ್ ಅಂತ ಹೇಳ್ತಾ ಇದೀರಾ ಮಾನ್ಯ ಸದಸ್ಯರೇ ನಾನು ಹೇಳೋದ್ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆಗಸ್ಟ್ ವರ್ಗು ಕ್ಲಿಯರ್ ಮಾಡಿದ್ರೆ ಫೆಬ್ರವರಿ ಮಾರ್ಚ್ ಹಿಡ್ಕೊಂಡು ಅಂತ ತಮ್ಮ ಗಮನಕ್ಕೆ ಹೇಳಿಕೆ ಬಯಸ್ತೇನೆ ಹೌಸ್ ನಲ್ಲಿ ಉತ್ತರ ಕೊಡ್ತಾ ಇದ್ರಿ ಫೆಬ್ರವರಿ ಮಾರ್ಚ್ ಹಾಕಿಲ್ಲ ಅಂತಂದ್ರೆ ಏನಂತಲ ಹೇಳ್ಬಿಡ್ರಿ ನೀವ್ ಹೇಳಿದ್ರಿ ಇಪ್ಪತ್ತ್ ಮೂರು ತಿಂಗಳ ಕೊಟ್ಟೆನಿ ಅಂತ ಇಪ್ಪತ್ತ್ ಮೂರ್ ಅಂತ ಹೇಳತ್ರಿ ಆಸ್ ಪರ್ ಮೈ ರೆಕಾರ್ಡ್ಸ್ ನಿಮ್ಗೆ ಸರ್ಕಾರ ಅಧಿಕಾರಿಗಳು ಕೊಟ್ಟಿದ್ರ ಪ್ರಕಾರ ಫೆಬ್ರವರಿ ಮಾರ್ಚ್ ಇನ್ನವರೆಗೂ ದುಡ್ಡು ಹಾಕಿಲ್ಲ ಬಟ್ ನೀವು ಇವಾಗ ಹೇಳ್ತಾ ಇದ್ರೆ ನಾವು ಹಾಕೇವಿ ಅಂತ ಹೇಳಿ ಮೂರ್ಕ್ ಅಂತ ಹೇಳಿ ಇನ್ನು ನೀವು ಆಗಸ್ಟ್ ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ ನವಂಬರ್ ಮಠ ಮೂರ್ ತಿಂಗಳಿಗೂ ಬ್ಯಾಲೆನ್ಸ್ ಐತೆ ಅದು ಮೂರ್ ಯಾಕೆ ಬ್ಯಾಲೆನ್ಸ್ ಇಟ್ಟಿರ ಅನ್ನೋದು ನೀವ್ ಹೇಳಿದ್ರೆ ಗೃಹಲಕ್ಷ್ಮಿ ಬಹಳ ಒಳ್ಳೇದೈತಿ ಒಂದ್ ಸೆಕೆಂಡ್ ಸರ್ ನಾನು ಕೇಳಾತಾರೆ ಅದಕ್ಕೆ ಯಾವ್ದು ಗಮನ ಅದ್ರ ಬಗ್ಗೆ ಕೇಳಿ ಹೇಳಿ ಮೇಡಮ್ ಅದೇ ಫೆಬ್ರವರಿ ಮಾರ್ಚ್ ಯಾಕೆ ಹಾಕಿಲ್ಲ ನೋಡಿ ನಾನು ಮಾನ್ಯ ಸದಸ್ಯರ ಗಮನಕ್ಕೆ ತೆಗೆದುಕೊಂಡು ಬರ್ಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ ನಾವು ಪ್ರತಿ ತಿಂಗಳು ಕೂಡ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆ ಫೈಲನ್ನು ಕಳಿಸಿರ್ತೀವಿ ಭಾಳಷ್ಟು ಶ್ರದ್ಧೆಯಿಂದ ಈ ಡಿಪಾರ್ಟ್ಮೆಂಟ್ನ ಜವಾಬ್ದಾರಿ ತೆಗೆದುಕೊಂಡಾಗಿಂದ ಇಲ್ಲಿಯವರೆಗೆ ಯಾವುದೇ ಒಂದು ಗುರುತರವಾದಂಥ ಆಪಾದನೆ ಇಲ್ಲದಂತೆ ಭಾಳಷ್ಟು ಚೆನ್ನಾಗಿ ನಿಭಾಯಿಸ್ಕೊಂಡು ಇಲ್ಲಿಯವರೆಗೆ ಬಂದಿದ್ದೀನಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಯಾವಾಗ ಯಾವಾಗ ಕ್ಲಿಯರ್ ಮಾಡುತ್ತೋ ಆವಾಗವಾಗ ದುಡ್ಡನ್ನು ನಾವು ಒಂದು ಗಂಟೆ ಒಂದು ಗಳಿಗೆಯನ್ನು ನಾವು ವೇಸ್ಟ್ ಮಾಡದೆ ನಾವು ದುಡ್ಡನ್ನು ಹಾಕ್ತೀವಿ ಇಷ್ಟು ನಾನು ಸದಸ್ಯರಿಗೆ ಹೇಳಲಿಕ್ಕೆ ಬಯಸಿರವಾಗಿ ನಮಗೆ ಕೊಡ್ತಾರೆ ಒಂದ್ ನಿಮಿಷ ಒಂದ್ ಗಳಿಗೆ ನಾವು ತಡ ಮಾಡದೆ ನಾವು ದುಡ್ಡನ್ನ ಹಾಕಿದೀವಿ ಹಾಕ್ತೀವಿ ಅಂತಾನೆ ತಮಗೆ ಹೇಳ್ತಾ ಇದೀನಿ ಇದಕ್ಕಿಂತ ಇನ್ನೇನ್ ಹೇಳಿ ನಾನು ಮೇಡಮ್ ನಾನು ಹೇಳೋದು ಒಂದ್ಸಲ ಅರ್ಥ ಮಾಡ್ಕೊಳ್ರಿ ಫೆಬ್ರವರಿ ಮಾರ್ಚ್ ಹಾಕಿದ್ರೆ ಏಪ್ರಿಲ್ ಮೇ ಜೂನ್ ಜುಲೈ ನೀವು ಹಾಕಿದ್ರಿ ದುಡ್ಡು ಅದ್ರ ಬಗ್ಗೆ ನನ್ ಕ್ವಶನ್ ಇಲ್ಲ ಯಾಕಂದ್ರೆ ನೀವು ಎರಡು ತಿಂಗಳಿಗೆ ಬ್ಯಾಲೆನ್ಸ್ ಇಟ್ಟಿದ್ರು ಒಂದು ಈಗ ಹೊಸದಾಗಿ ಈಗೇನು ಮೂರು ತಿಂಗಳಿಗೆ ಬ್ಯಾಲೆನ್ಸ್ ಐತಲ್ಲ ಈಗ ನಮ್ದು ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ ಮೂರು ತಿಂಗಳು ಹಾಕಿಲ್ಲ ಯಾಕೆ ಡಿಲೇ ಏನು ಸರ್ಕಾರ ಆದ್ರೆ ದುಡ್ಡು ಇಲ್ವಾ ಏನ್ ಸಮಸ್ಯೆ ಇದೆ ಅದನ್ನೊಂದ್ ಸ್ವಲ್ಪ ಕ್ಲಾರಿಫಿಕೇಶನ್ ಮಾಡಿ ನಾನು ಇಲ್ಲಿಯವರೆಗೆ ಬೇರೆ ರಾಜ್ಯದ ಬಗ್ಗೆ ಮಾತನಾಡಬಾರ್ದು ಅಂತ ನಾನು ಸುಮ್ಮನೆ ಇದ್ದೆ ನಾನು ಅನಗತ್ಯ ಬೇರೆ ಮೈ ಮೇಲೆ ಹೇಳ್ಕೊಳ್ಬಾರ್ದು ಅಂತ ಸುಮ್ಮನೆ ಇದ್ದೆ ಪದೇ ಪದೇ ಸದಸ್ಯರು ನನ್ನನ್ನು ಫೋರ್ಸ್ ಮಾಡ್ತಾ ಇದ್ದಾರೆ ಅಂತಂದರೆ ನಿಮ್ಮ ಗಮನಕ್ಕೆ ನಾನು ತರಲಿಕ್ಕೆ ಬಯಸ್ತೇನೆ ತಮ್ಮಲ್ಲಾಗಲಿ ವೆಹನ ಏನಾಯ್ತು ಮಹಾರಾಷ್ಟ್ರದಲ್ಲಿ

ಏನಾಯ್ತು ಬಾರಾಟಕ್ರಿಕ್ಷನ್ ಅಲ್ಲ ನಾಲ್ಕ್ ತಿಂಗಳ ಹಣವನ್ನ ಸರ್ ಇಲೆಕ್ಷನ್ ಬರುತ್ತೆ ಅಂತ ಹೇಳಿ ಅಧ್ಯಕ್ಷರೇ ನಾಲ್ಕ್ ತಿಂಗಳ ಹಣವನ್ನ ಮುಂಗಡವಾಗಿ ಪಾವತಿ ಮಾಡಿದ್ರಿ ಇವರು ಮಹಾರಾಷ್ಟ್ರದಲ್ಲಿ ಇವ್ರದೇ ಸರ್ಕಾರ ಇದೆ ಈಗ ಎಲ್ಲಿಗೆ ಬಂದಿದೆ ಎಷ್ಟು ಕುಂಟಿತ ನಡೀತಾ ಇದೆ ಎಷ್ಟು ಏನಾದ್ರೂ ಬಗ್ಗೆ ಇದೆಯಾ ಬಗ್ಗೆ

ನೀವೇನ್ ಮಾತು ಕೊಟ್ಟಿರಿಯ ನೀವು ಮೂರ್ ತಿಂಗಳಾಯ್ತು ಯಾಕೆ ದುಡ್ಡು ಆಗ್ತಾ ಇಲ್ಲ ಏನ್ ಸಮಸ್ಯೆ ಸರ್ಕಾರಕ್ಕೆ ಹಣಕಾಸು ಏನಾದ್ರೂ ತೊಂದ್ರೆ ಆಯ್ತಾ ಅದನ್ನೆಲ್ಲ ಕ್ಲಾರಿಫಿಕೇಶನ್ ಮಾಡ್ರೀಗ್ರವರಿ ಮಾರ್ಚ್ ಬೇಕ್ ಮಾಡ್ಯಾರ ಅವರು ಮಂತ್ರಿಗಳು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಸಹಾಯ ಮಾಡ್ರಿ ಬೇರೆಯವರು ಅವ್ರ ಮಂತ್ರಿಗಳು ಅವ್ರು ಹೇಳ್ತಾ ಇದ್ದಾರೆ ನನ್ಗೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡ್ತಾ ಇಲ್ಲ ಅದಕ್ಕೆ ಅವ್ರು ಮಂತ್ರಿಗಳು ಹೇಳ್ತಾರೆ ಪಾಪ ಸಹಾಯ ಮಾಡ್ರಿ ಈಗ ಬೇಡ ಸಹಾಯ ಮಾಡಿ ಅಧ್ಯಕ್ಷ ಚರ್ಚೆ

ಈಗ ಒಂದೇ ಎರಡು ತಿಂಗಳು ವಿಚಾರಕ್ಕೆ ಇಷ್ಟೆಲ್ಲ ಅಬ್ಜೆಕ್ಷನ್ ಮಾಡ್ತಾರೆ ಅಂದ್ರೆ ಈಗ ಇವ್ರಿಗೆ ಕರುಣೆನೇ ಇಲ್ಲ ಅಂತ ನನ್ ಬೇಜಾರಾಗುತ್ತೆ ಮಹೇಶ್ ಈಗ ಎರಡು ತಿಂಗಳ ಚರ್ಚೆ ಇರುವಂತದ್ದು ಅವರು ಹೇಳ್ತಾರೆ ಆಗಸ್ಟ್ ತನಕ ಕೊಟ್ಟಿದ್ರೆ ಅದರ್ಥ ಮಾರ್ಚ್ ಮತ್ತು ಫೆಬ್ರವರಿ ಸೇರಿಸಿ ಕೊಟ್ಟಿದ್ದೇವೆ ಅಂತ ಅರ್ಥ ನೀವು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಆ ದಾಖಲೆ ಹೋಗಿ ಅವರು ಎನ್ಕ್ವೈರಿ ಮಾಡಿದ್ರೆ ಹೇಳ್ತಾರೆ ಅಧ್ಯಕ್ಷ ಈ ಸರ್ಕಾರಕ್ಕೆ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರೆ ಅಂತ ಕಾಣುತ್ತೆ ನನಗೆ ಯಾಕಂದ್ರೆ ಮಾರ್ಚ್ ಮತ್ತೆ ಆಗಸ್ಟ್ಗೆ ಹೋಗಿದೆ ಲೆಕ್ಕಕ್ಕೆ ಪಿಟಿ ಮಾಡ್ತಿದ್ರೆ ಅಂತ ಇವರಿಗೆ ಅಧ್ಯಕ್ಷರೇ ಸಮೃದ್ಧಿ ಅಧ್ಯಕ್ಷರೇ ಒನ್ ಮಿನಿಟ್ ಒಂದ್ ಲಾಸ್ಟ್ ಒಂದು ಕ್ವಶನ್ ಇದೆ ಒಂದು ಅವ್ರು ಇನ್ನೂ ಕೊಡ್ಲಿಲ್ಲ ಫೆಬ್ರವರಿ ಮಾರ್ಚ್ ನೀವು ಒಂದ್ ಮಿನಿಟ್ ಸರ್ ನೀವು ಹೇಳಕ್ಕಿದ್ದು ನಾನು ಡಾಕ್ಯುಮೆಂಟ್ಸ್ ಕೊಡ್ತೇನೆ ಅವ್ರಿ ಫೆಬ್ರವರಿ ಮಾರ್ಚ್ ಕೊಟ್ಟಿಲ್ಲ ಅಂತ ಡಾಕ್ಯುಮೆಂಟ್ ಕೊಡ್ತೇನೆ ಆಯ್ತಾ ಅದ್ರ ತಡಿ ಹೇಳಿದ್ಮೇಲೆ ಮಾಡಲಿ ಎರಡನೇದು ಈಗ ನಮ್ಗ ಸೆಪ್ಟೆಂಬರ್ ಅಕ್ಟೋಬರ್ ನವಂಬರ್ಗೆ ಇನ್ನೂ ಕೊಟ್ಟಿಲ್ಲ ನನಗೂ ಬಹಳ ಖುಷಿ ಐತಿ ನೀವು ಒಳ್ಳೆ ಕೆಲಸ ಮಾಡತ್ತೀರಿ ಮಾಡ್ರಿ ಆದ್ರೆ ಕೊಟ್ಟು ಮಾತನ್ನ ಸರಿಯಾಗಿ ನಡೆಸ್ಕೊರಿ ಅಂತ ಹೇಳಿ ತಿಂಗಳ ತಿಂಗಳ ನಿಮಗೆ ಎರಡು ಸಾವಿರ ರೂಪಾಯಿ ಒಂದನೇ ತಾರೀಕಿಗೆ ಎರಡನೇ ತಾರೀಕಿಗೆ ಬರುತ್ತಂತ ಹೇಳಿದ ಸೆಪ್ಟೆಂಬರ್ ಅಕ್ಟೋಬರ್ ಮೂರು ತಿಂಗಳ ಬಂದಿಲ್ಲ ಈಗ ಯಾವ ಚುನಾವಣೆನೂ ಬರಂಗಿಲ್ಲ ಸದ್ಯಕ್ಕೆ ಅಲ್ಲಿ ಮಟ್ಟ ಇಟ್ಕೊಂಡು ಹಾಕಾಕ ಹಾಗಾಗಿ ಅದನ್ನ ಯಾವ ಟೈಮ್ ಬಾಂಡ್ ಲಿಮಿಟ್ನಾಗ ದುಡ್ಡು ಹಾಕ್ತೀರಿ ಅದನ್ನ ಕ್ಲಾರಿಫಿಕೇಶನ್ ಈಗ ಅವರ ಸಮೃದ್ಧಿ ಮಂಜುನಾಥ್ ಉತ್ತರ ನಾಳೆ ಬರ್ತದೆ ನಾಳೆ ಸಬ್ಜೆಕ್ಟ್ ನೋಡ್ತಕ್ಕಂಥ ಪಟಾಣಿ ಉತ್ತರ ಉತ್ತರ ಲಾ ಮಿನಿಸ್ಟರ್ ಅವರು ಇಲ್ಲ ಅವ್ರು ನಿಮಗೆ ಬಂದು ಕೊಡ್ತಾರೆ ಅಂತ ಹೇಳಿದ್ದಾರೆ ನಿಮ್ಗೆ ಬೇಕಾದರೆ ಬೇರೆ ಮಿನಿಸ್ಟ್ ಕೊಡಿಸ್ತಾನೆ ಅಭ್ಯಂತರ ಇಲ್ಲ ನಿಮ್ಗೆ ಉತ್ತರ ಬಂದ ಲಾ ಮಿನಿಸ್ಟರ್ ಇಲ್ಲ ಅವ್ರು ಹೇಳಿದ್ರು ನಾಳೆ ಬಂದು ನಾಳೆ ಕೊಡ್ತಾರೆ ಅಂತ ಹೇಳಿದ್ದಾರೆ ಓಕೆ ೀರ್ ಅಹಮದ್ ಖಾನ್ ಶಿರ್ಗಾಂವ್ ವಿಧಾನಸಭಾ ಕ್ಷೇತ್ರದ ಗುಡ್ಡ ಚನ್ನಾಪುರ ಗ್ರಾಮವನ್ನು ಕನಕ ಪ್ರಾಧಿಕಾರಕ್ಕೆ ಸೇರಿಸಬೇಕಂತ ಹೇಳಿದ್ದೆ ಉತ್ತರ